ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯ BJP ಯಲ್ಲಿ ಬಹಿರಂಗ ಕಾಳಗಕ್ಕೆ ಇದೀಗ ಅಖಾಡ ಸಜ್ಜಾಗಿದೆ. ಹಿರಿಯ ನಾಯಕರಾದಂತಹ ಯತ್ನಾಳು ಹಾಗೇನೆ ಅರವಿಂದ ಲಿಂಬಾವಳಿ, ಅರವಿಂದ ಬೆಲ್ಲದು ಅವರ ವಿರುದ್ಧ ಯಡಿಯೂರಪ್ಪ ಬೆಂಬಲಿಗರು ಸೆಟೆದು ನಿಲ್ಲುವ ಮೂಲಕ ಮತ್ತು ಬಹಿರಂಗ ಸಮರ ಘೋಷಿಸುವ ಮೂಲಕ ದೆಹಲಿ ಯಾತ್ರೆಯನ್ನ ಪ್ರಕಟಿಸುವುದರ ಮೂಲಕ ಒಂದು ರೀತಿಯಲ್ಲಿ ಈ ಭಿನ್ನಮತ ಬೀದಿ ಕಾಳಗದ ಸ್ವರೂಪವನ್ನು ಪಡೆಯುವ ಸೂಚನೆಯನ್ನ ಈ ನಾಯಕರು ಕೊಟ್ಟರು. ಹಾಗಾದ್ರೆ BJP ನಲ್ಲಿ ಏನಾಗ್ತಾ ಇದೆ? ಇದ್ದಕ್ಕಿದ್ದ ಹಾಗೆ ಯಡಿಯೂರಪ್ಪ ಬೆಂಬಲಿಗರು ಸ್ಫೋಟಿಸಲು ಮತ್ತು ವಾರ್ನಿಂಗ್ ಅನ್ನ ಮಾಡಲು ಮತ್ತು ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗೋದಕ್ಕೆ ಏನ್ ಕಾರಣ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಯಡಿಯೂರಪ್ಪ ಅವರ ಆಪ್ತ ಮಾಜಿ ಮಂತ್ರಿ ಪ್ರಭಾವಿ ನಾಯಕ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ಮಂಚೂಣಿಯಲ್ಲಿ ಒಂದು ಭರ್ಜರಿ ವಿದ್ಯಮಾನ ಬೆಂಗಳೂರಿನಲ್ಲಿ ನಡೀತು. ಅದಕ್ಕೆ ಯಡಿಯೂರಪ್ಪ ಅವರ ಮತ್ತೊಬ್ಬ ಬೆಂಬಲಿಗ ರೇಣುಕಾಚಾರ್ಯ ಸಾಥ್ ನೀಡಿದ್ರು. ಅವರ ಜೊತೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಭಾವಿ ನಾಯಕರು ಸಭೆಯನ್ನ ಸೇರಿ ಮಹತ್ವದ ಸಂಗತಿಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಈ ಚರ್ಚೆಯಲ್ಲಿ ಯಡಿಯೂರಪ್ಪ ವಿರುದ್ಧ ರಾಜಕೀಯವಾಗಿ ಕತ್ತಿ ಮೆಸೆಯುತ್ತಿರುವ ನಾಯಕರ ವಿರುದ್ಧ ಆಕ್ರೋಶ ಸ್ಫೋಟ ಆಯಿತು. ಯತ್ನಾಳ್ ಅವರ ವಿರುದ್ಧ, ಅರವಿಂದ ಬೆಲ್ಲದವರ ವಿರುದ್ಧ, ಅರವಿಂದ ಲಿಂಬಾವಳಿ ಅವರ ವಿರುದ್ಧ, ಕುಮಾರ್ ಬಂಗಾರಪ್ಪ ಅವರ ವಿರುದ್ಧ, ಹೀಗೆ ಜ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ಈ ಸಭೆಯಲ್ಲಿ ಆಕ್ರೋಶ ವ್ಯಕ್ತ ಆಯಿತು. ಏಕಪಕ್ಷೀಯವಾಗಿ ಏನೇ ಪ್ರಚೋದನೆ ಇಲ್ಲದೆ ಯತ್ನಾಳ್ ಅವರು ಪದೇ ಪದೇ ಪಕ್ಷದ ಅಧ್ಯಕ್ಷರನ್ನ ಯಡಿಯೂರಪ್ಪ ಅವರನ್ನ ಬಹಿರಂಗವಾಗಿ ಹೀನಾಯವಾಗಿ ಟೀಕೆ ಮಾಡ್ತಿರೋದಿದೆಯಲ್ಲ, ಇದು ಸಹಿಸುವ ವಿಚಾರ ಅಲ್ಲ. ಈ ಹೇಳಿಕೆಗಳಿಂದ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗ್ತಿದೆ, ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಬೇಸರ ಆಗ್ತಿದೆ, ಅವಮಾನ ಆಗ್ತಾ ಇದೆ, ಪಕ್ಷದ ನಾಯಕರಿಗೆ ತಲೆ ಎತ್ತಿ ಮಾತಾಡುವಂತಹ ಒಂದು ಒಂದು ಧ್ವನಿ ಇಲ್ಲವಾಗಿದೆ. ಜೊತೆಗೆ Congress ಪಕ್ಷದ ವಿರುದ್ಧ ನಾವು ಹೋರಾಟ ನಡೆಸ್ತಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ನಾಯಕರ ಮತ್ತು ಕಾರ್ಯಕರ್ತರ ನೈತಿಕತೆಯನ್ನು ಕುಗ್ಗಿಸುವಂತಹ ಕೆಲಸವನ್ನ ಯತ್ನಾಳ್ ಅಂಡ್ ಗ್ಯಾಂಗ್ ಇದನ್ನ ಮಾಡ್ತಾ ಇದೆ. ಇದು ಇದನ್ನ ತಕ್ಷಣ ತಪ್ಪಿಸ್ಬೇಕು, ಎಷ್ಟು ದಿನ ಅಂತ ನಾವು ಸಹಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ರು. ಜೊತೆಗೆ ಈ ಅತೃಪ್ತಿಯನ್ನ, ಅಸಹನೆಯನ್ನ ನೇರವಾಗಿ ದೆಹಲಿ ಹೈಕಮಾಂಡ್ ಅಂಗಳಕ್ಕೆ ತಲುಪಿಸೋದಕ್ಕೂ ಕೂಡ ತೀರ್ಮಾನ ಮಾಡಿದ್ರು. ಅಂದ್ರೆ ಈ ವಿಚಾರವನ್ನ ನೇರವಾಗಿ ದೆಹಲಿಗೆ ದೌಡಾಯಿಸಿ ನಿಯೋಗದಲ್ಲಿ ತೆರಳಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರ ಗಮನಕ್ಕೆ, ಹಾಗೇನೆ ಗೃಹ ಮಂತ್ರಿ ಅಮಿತ್ ಶಾ ಅವರ ಗಮನಕ್ಕೆ ತಂದು ಪ್ರತಿದೂರು ಸಲ್ಲಿಸಲು, ಜೊತೆಗೆ ಇಂತಹ ಬಹಿರಂಗ ಹೇಳಿಕೆಗಳಿಂದ ನಮಗೆ ಹೇಗೆ ಅವಮಾನ ಆಗ್ತಿದೆ, ಜೊತೆಗೆ Congress ವಿರುದ್ಧ ನಡೀತಿರುವಂತಹ ಸಮರಕ್ಕೆ ಹೇಗೆ ಹಿನ್ನಡೆ ಆಗ್ತಿದೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇದನ್ನ ತೀರ್ಮಾನ ಮಾಡಲಾಯಿತು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತಿನ ಸಭೆಯಲ್ಲಿ ಒಂದು ಸುಳಿವೇನ್ ಸಿಕ್ತು ಅಂತಂದ್ರೆ, ಇಲ್ಲಿ ಯತ್ನಾಳ್ ಅವರು ಇಷ್ಟೆಲ್ಲ ಅಟ್ಯಾಕ್ ಮಾಡಿದ್ರು, ಅವರ ವಿರುದ್ಧ ಒಂದು ಸಣ್ಣ ಕ್ರಮಕ್ಕೂ ರಾಷ್ಟ್ರೀಯ ವರಿಷ್ಠರು ಮುಂದಾಗ್ದಲೇ ಇರೋದನ್ನ ನೋಡಿ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಕೆಲವು ರಾಷ್ಟ್ರೀಯ ನಾಯಕರು ಅವರ ಬೆಂಬಲಕ್ಕಿದ್ದಾರೆ ಎನ್ನುವಂತಹ ಸಂದೇಶ ರಾಜ್ಯದ ಜನರಲ್ಲಿ ಅದು ರವಾನೆ ಆಗ್ತಾ ಇದೆ. ಕೆಲವು ಪ್ರಭಾವಿ ನಾಯಕರು ಅವರ ಬೆನ್ನಿಗಿದ್ದಾರೆ, ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಚಟುವಟಿಕೆಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇದು ಒಂದು ಪ್ರಭಾವಿ ಸಮುದಾಯದಲ್ಲೂ ರಾಂಗ್ ಸಿಗ್ನಲ್ ಹೋಗ್ತಿದೆ ಅಂತ ಈ ಸಭೆಯಲ್ಲಿ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ಸಾರಥ್ಯದಲ್ಲಿ ಮಹತ್ವದ ಚರ್ಚೆಯನ್ನ ನಡೆಸಲಾಯಿತು ಮತ್ತು ಅತಿ ಶೀಘ್ರದಲ್ಲೇ ದೆಹಲಿಗೆ ಹೋಗೋದಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಯಿತು.
ಅಧಿಕಾರ ಬಂದ ಮೇಲೆ ಯಾರು Chief Minister ಆಗ್ತಾರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಈಗಲೂ ಕೂಡ ಹೈಕಮಾಂಡ್ ಗಮನಕ್ಕೆ ತರಬೇಕು ಅಂತ ನಾವು ನಿಶ್ಚಯ ಮಾಡಿದ್ವಿ. ಇದೇ ರೀತಿ ಗೊಂದಲಗಳು ಮುಂದುವರೆದ್ರೆ ಪಕ್ಷದ ಭವಿಷ್ಯದ ಬಗ್ಗೆ ನಾವೆಲ್ಲ ಆತಂಕ ಪಡ್ತಾ ಇದ್ದೀವಿ. ನಾವೆಲ್ಲ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರು, ನಮಗೆಲ್ಲ ನೋವಾಗುತ್ತೆ. ದಯವಿಟ್ಟು ತಾವೆಲ್ಲರೂ ಕೂಡ ಹಿರಿಯರು ಯೋಚನೆ ಮಾಡಿ ಎಲ್ಲರನ್ನ ಒಟ್ಟು ಮಾಡಿ ಅನ್ನೋ ವಿಷಯವನ್ನ ನಾವು ಹೈಕಮಾಂಡ್ ಕೂಡ ತಿಳಿಸಬೇಕು ಅನ್ನೋದು ನಿಶ್ಚಯ ಮಾಡಿದ್ವಿ. ಇದೇ ರೀತಿ ಮುಂದುವರೆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಹಾಲಿ ಹಾಗೂ ಮಾಜಿ ಶಾಸಕರು ಒಂದು ನೂರು ಜನ ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡಲ್ಲಿ ಮನವಿ ಮಾಡಿಕೊಂಡು ಎಲ್ಲರನ್ನ ಒಗ್ಗಟ್ಟಾಗಿ ನೀವು ಕಳಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಸನ್ಮಾನ್ಯ ಯಡಿಯೂರಪ್ಪನವರು ಭಾರತೀಯ ಜನತಾ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿದ್ದು, ಪಾದಯಾತ್ರೆಗಳು ಮಾಡಿದರು, ಹೋರಾಟಗಳು ಮಾಡಿದರು, ಸೈಕಲ್ ತುಳಿದ್ರು, ಸ್ಕೂಟರ್ನಲ್ಲಿ ಪ್ರವಾಸ ಮಾಡಿದರು, Ambassador C K R four five ಕಾರಲ್ಲಿ ಓಡಾಟ ಮಾಡಿದ್ರು. ಅದರ ಪ್ರತಿಫಲ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಎಂ ಆರ್ ಆಗಿ ಬೆಳೀತು. ಎರಡು ಬಾರಿ ಅಧಿಕಾರಕ್ಕೆ ಬಂದಿವಿ ಅಂದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು, ಒಂದು ಬಾರಿ ಸಮ್ಮಿಶ್ರ ಸರ್ಕಾರ. ಈಗ ಯಾರೋ ಕೆಲವರು ಬೆಳ್ಳೆಣ್ಕೆಷ್ಟು ನಾಲ್ಕೈದು ಜನ ವಿರುದ್ಧ ಮಾಡ್ತಾರೆ ಅಂದ್ರೆ BJP ಹೊಡೆದ ಮನೆ ಅಲ್ಲ, ಹೊಡೆದ ಮನೆ ಅಂತ ಅವರು ಸುಮ್ಮನೆ ಅವರು ನಾಲ್ಕೈದು ಜನ ಗುಂಪು ಮಾಡ್ತಾರೆ. ನಾವು BJP ಸಂಘಟನೆ ರಾಜ್ಯದ ಅಧ್ಯಕ್ಷ ನೇಮಕ ಮಾಡ ಅಪಾಯಿಂಟ್ಮೆಂಟ್ ಮಾಡಿದ್ದು ನಮ್ಮ ನರೇಂದ್ರ ಮೋದಿಜಿಯವರು, ಜೆ ಪಿ ನಡ್ಡಾರವರು, ಅಮಿತ್ ಶಾರವರು, ಸಂತೋಷ್ ಅವರು. ಒಂದ್ಸರಿ ರಾಜ್ಯದ ಅಧ್ಯಕ್ಷರು ಘೋಷಣೆ ಮಾಡಿದ ಮೇಲೆ ನಾವು ಅವ್ರ ಜೊತೆ ಹೋಗ್ಬೇಕು, ಒಟ್ಟಿಗೆ ಹೋಗ್ಬೇಕಲ್ಲ. ವಿನಾಕಾರಣ ಸ್ಥಿರ ಮಾಡಕ್ ಮಾಡಿದ್ರೆ ಇವ್ರ ಹೋರಾಟ ಯಾರ ವಿರುದ್ಧ ಇರಬೇಕು? ರಾಜ್ಯಾಧ್ಯಕ್ಷ ವಿರುದ್ಧ ಹೋರಾಟ ಅಲ್ಲ. Congress ಸರ್ಕಾರ ಭ್ರಷ್ಟಾಚಾರದಲ್ಲಿದೆ. ಮೂಡ ಯಾಕೆ ಪಾದಯಾತ್ರೆ ಬರಲಿಲ್ಲ? ಯಾಕೆ ವಿನಾಕಾರಣ ವಾಲ್ಮೀಕಿ ಸಪ್ರೇಟ್ ಭ್ರಷ್ಟಾಚಾರ ಆಗಿತ್ತು? ಯಾಕೆ ರಾಜ್ಯದ ಅಧ್ಯಕ್ಷರು ಪ್ರತಿಪಕ್ಷ ನಾಯಕರು ಮಾತಾಡಲಿಲ್ವಾ? ಅಧಿವೇಶನದ ಒಳಗೆ ಹೊರಗೆ ಸಪರೇಟ್ ಪಾದಯಾತ್ರೆ ಬ್ರೇಕ್ ಬಿತ್ತು. ಈಗ ಮತ್ತೊಂದು ತಂಡ ವಕ್ಫ್ ಅಂತ ಹೇಳ್ತಾರೆ, ಹೈಜಾಕ್ ಮಾಡಿದ್ದಾರೆ ವಿಜೇಂದ್ರ ಅಂತ ಹೇಳ್ತಾರೆ.
ಜೊತೆಗೆ ಬೇಕಾದಷ್ಟು ಇಶ್ಯೂಸ್ಗಳು, ಈಗ ಮೂಡ ವಿಚಾರ ಇರ್ಬೋದು, ಹಾಗೇನೆ ವಾಲ್ಮೀಕಿ ಕರ್ಮಕಾಂಡ ಇರ್ಬೋದು, ಹೀಗೆ ಬೇಕಾದಷ್ಟು ಬಿ ಪಿ ಎಲ್ ಕಾರ್ಡ್ ಇರ್ಬೋದು, ವಕ್ಫ್ ಆಸ್ತಿ ವಿವಾದ ಇರ್ಬೋದು, ಇವೆಲ್ಲ ವಿಚಾರದಲ್ಲಿ ವಿಜೇಂದ್ರ ಅವರ ನಾಯಕತ್ವದಲ್ಲಿ ಪಕ್ಷ ಅತ್ಯಂತ ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದನ್ನ ಎಕ್ಸ್ಪೋಸ್ ಮಾಡಿದೆ.
ಅದರಲ್ಲಿ ಆಡಳಿತಾರೂಢ Congress ಪಕ್ಷವನ್ನ ಒಂದು ರೀತಿಯಲ್ಲಿ ದಿಗ್ಭ್ರಾಂತಿಗೆ ತಳ್ಳಿದೆ. ಹೀಗಿರ್ಬೇಕಾದ್ರೆ ಇಲ್ಲಿ ಕೆಲವು Congress ನವರ ನೆರವಿನಿಂದ ಕೆಲವು Congress ನವರ ನೆರವಿನಿಂದ ಯತ್ನಾಳ್ ಮತ್ತು ಅವರ ಬೆಂಬಲಿಗರು ಮತ್ತು ಅವರ ಜೊತೆಗಿರುವ ನಾಯಕರು BJP ನಾಯಕರ ಕಾಲೆಳೆಯುವಂತಹ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ Congress ಕುಮ್ಮಕ್ಕಿದೆ ಅನ್ನೋದು ಈ ಸಭೆಯಲ್ಲಿ ಭಾಗವಹಿಸಿದವರ ನೇರ ಆರೋಪ. ಜೊತೆಗೆ ಈ ವಿಚಾರದಲ್ಲಿ ಯತ್ನಾಳ್ ಜೊತೆ ಬಹಿರಂಗ ಸಂಘರ್ಷ ನಡೆಸೋದಕ್ಕೂ ನಾವು ಹಿಂದೆ ಮುಂದೆ ನೋಡೋದಿಲ್ಲ, ಇದರಲ್ಲಿ ಅನುಮಾನವೇ ಬೇಕಾಗಿಲ್ಲ ಎನ್ನುವಂತಹ ಒಂದು ಖಡಕ್ ಸಂದೇಶವನ್ನ ಈ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಜೊತೆಗೆ ಹಿಂದುಳಿದ ವರ್ಗಗಳ, ದಲಿತರ ಮತ್ತು ಇನ್ನಿತರೆ ಸಮುದಾಯಗಳ, ತುಳಿತಕ್ಕೊಳಗಾದ ಸಮುದಾಯಗಳ ಬೃಹತ್ ಸಮಾವೇಶವನ್ನು ನಡೆಸುವುದರ ಮೂಲಕ ಶಕ್ತಿ ಪ್ರದರ್ಶನವನ್ನು, ಬಹಿರಂಗ ಶಕ್ತಿ ಪ್ರದರ್ಶನವನ್ನು ನಡೆಸೋದಕ್ಕೆ ಈ ಸಭೆ ನಿರ್ಧರಿಸಿತು. ಇದು BJP ನಲ್ಲಿ ಇವತ್ತು ನಡೆದಂತಹ ಮಹತ್ವದ ವಿದ್ಯಮಾನ. ಅಂದ್ರೆ ಇದೀಗ ಎಲೆಕ್ಷನ್ ರಿಸಲ್ಟ್ ಬರುತ್ತೆ. ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಅದನ್ನ ನೋಡಿಕೊಂಡು ಅಸೆಂಬ್ಲಿನಲ್ಲಿ ಮತ್ತೆ BJP ನಾಯಕರಾದಂತಹ ವಿಜೇಂದ್ರ ಅವರನ್ನ, ಅಶೋಕ್ ಅವರನ್ನ ಮುಜುಗರಕ್ಕೆ ಸಿಕ್ಸೋದಕ್ಕೆ ಒಂದು ಗುಂಪು ಯತ್ನವನ್ನ ನಡೆಸುತ್ತೆ. ಅಂದ್ರೆ ಯತ್ನಾಳ್ ಅವರು, ಅರವಿಂದ್ ಬೆಲ್ಲದವರು ಪ್ರಯತ್ನವನ್ನ ಮಾಡೇ ಮಾಡ್ತಾರೆ. ಅದಕ್ಕಿಂತ ಮುನ್ನವೇ ರಾಷ್ಟ್ರೀಯ ವರಿಷ್ಠರು ಮಧ್ಯಪ್ರವೇಶ ಮಾಡಬೇಕು, ಅದಕ್ಕಿಂತ ಮುನ್ನವೇ ಹೈಕಮಾಂಡ್ ಕೆಲವು ನಿರ್ದೇಶನಗಳನ್ನ ಕೊಡಬೇಕು. ಕೊಡ್ಲಿಲ್ಲ ಅಂದರೆ ಆಂತರಿಕ ಕದನದ ಕಾರಣಕ್ಕೆ BJP ಕುಸಿದು ಹೋಗುತ್ತೆ ಎನ್ನುವ ಸಂದೇಶವನ್ನ ಈ ನಾಯಕರು ಇವತ್ತು ರವಾನೆ ಮಾಡಿದ್ದಾರೆ. ಇದರಿಂದಾಗಿ BJP ನಲ್ಲಿ ಆಂತರಿಕ ಕದನ ಒಂದು ಒಂದು ಲಾಜಿಕಲ್ ಎಂಡಿಗೆ ಹೋಗುವಂತಹ ಘಟ್ಟಕ್ಕೆ ಬಂದು ತಲುಪಿದೆ ಅನ್ನೋದು ಇವತ್ತು ವಿದ್ಯಮಾನದಿಂದ ವ್ಯಕ್ತ ಆಯಿತು. ಇದು ನೇರವಾಗಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರು ಆ ಟೀಕೆಗಳನ್ನ ಸಹಿಸಿ ಸಹಿಸಿ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲಿ ನೋಡಿಕೊಂಡು ವರಿಷ್ಠರಿಗೆ ಹೇಳಿ ಪದೇ ಪದೇ ಹೇಳಿದ ನಂತರವೂ ಇದು ಮುಂದುವರಿಯುತ್ತಿರೋದ್ರಿಂದ ಇದು ತಿರುಗಿ ಬೀಳುವಂತಹ ಸೂಚನೆಯನ್ನ ವರಿಷ್ಠರಿಗೆ ಇವತ್ತು ರವಾನೆ ಮಾಡಿದ್ದು ಒಂದು ದೊಡ್ಡ ಡೆವಲಪ್ಮೆಂಟ್ ಆಯಿತು. ಜೊತೆಗೆ ಈ ಡೆವಲಪ್ಮೆಂಟ್ಗೆ ಕುಮ್ಮಕ್ಕು ಕೊಡ್ತಿರುವಂತಹ BJP ಯ ರಾಷ್ಟ್ರೀಯ ನಾಯಕರಿಗೂ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡುವಂತಹ ಡೆವಲಪ್ಮೆಂಟ್ ಇವತ್ತಾಯಿತು. ಇದು ಇದನ್ನ ಯಾಕೆ ಸಿಗ್ನಿಫಿಕೆಂಟ್ ಅಂತ ಹೇಳ್ತೀನಿ ಅಂತಂದ್ರೆ, ಈ ಚುನಾವಣೆಯ ಫಲಿತಾಂಶ ಹೊರಗೆ ಬೀಳ್ತಾ ಇದ್ದ ಹಾಗೇನೆ ವಿಜೇಂದ್ರ ಅವರನ್ನ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಒಂದು ಗುಂಪು ಈಗಾಗಲೇ ಅಖಾಡವನ್ನ ಸಜ್ಜುಗೊಳಿಸಿದೆ. ಇದರಲ್ಲಿ BJP ರಾಷ್ಟ್ರೀಯ ಪ್ರಭಾವಿ ನಾಯಕರು ಇದರಲ್ಲಿ ಕೈ ಜೋಡಿಸಿದ್ದಾರೆ. ಹೀಗಾಗಿ ಆ ದೊಡ್ಡ ಡೆವಲಪ್ಮೆಂಟ್ಗೆ ಅವರು ಕೈ ಹಾಕುವ ಹೊತ್ತಿಗೆ ಅವರ ವಿರುದ್ಧವೇ ಬಹಿರಂಗ ಸಮರವನ್ನ ಘೋಷಣೆ ಮಾಡೋದ್ರ ಮೂಲಕ ಅದು ಹೇಗೆ ಮಾಡ್ತೀರಾ ಮಾಡಿ ಅನ್ನುವಂತಹ ಒಂದು ಪ್ರಬಲವಾದ ಪ್ರತಿರೋಧವನ್ನ BJP ಯ ಒಂದು ಗುಂಪು ಅದನ್ನು ಕೊಡೋದ್ರ ಮೂಲಕ ಈ ವಿದ್ಯಮಾನ ಒಂದು ರೋಚಕ ಘಟ್ಟಕ್ಕೆ ಬಂದು ತಲುಪಿದೆ. ಇದು ದೆಹಲಿ ಅಂಗಳಕ್ಕೆ ಹೋಗಿ ನಡ್ಡಾ ಅವರಿಗೆ, ಅಮಿತ್ ಶಾ ಅವರಿಗೆ ದೂರು ಕೊಡುವ ಮಟ್ಟಿಗೆ ಇದು ಹೋಯಿತು ಅಂತಂದ್ರೆ ಡೆಫಿನೆಟ್ಲಿ ಒಂದು ದೊಡ್ಡ ಡೆವಲಪ್ಮೆಂಟು ಬಿ ಜೆ ಪಿಲಿ ಆಗುತ್ತೆ ಅನ್ನುವ ಒಂದು ಲೆಕ್ಕಾಚಾರದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.